ಫೋನ್ ಫೋನ್ ಬರ್ತದೆ ಯಾವಾಗ ನಿಮ್ದು ನಿಮ್ದೆಲ್ಲ ನಾನು ಬೇಡ ಮಾತ್ರ
ನೀವು ಹಾಕಿದ್ದೀರ. ಮಮ್ಮಿ.
ವಾಯ್ಸ್ ತಪ್ಪ.
ಸರ್, ನಿಮ್ಮ ಹೆಸರು?
ರಾಕೇಶ್ ಕುಮಾರ್ ಅಂತ.
ರಾಕೇಶ್ ಕುಮಾರ್. ನಿಮ್ಮ ಊರ ಅಡ್ರೆಸ್ಸು?
ನಮ್ಮೂರು ಡಿ ಅಳಸಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆದು.
ಹ್ಞೂ
ಸರ್, ಇದು ಓರಿ ಎಷ್ಟಲ್ಲಿದೆ ಇದು?
ಸರ್, ಆರಲ್ಲಿಂದ ಕಡೆ ಕೆಡಗೈತೆ, ಕಡೆ ಕೆಡಗೈತೆ.
ಈಗ ಕಡೆ ಅಂದರೆ ನೀವು ತಂದದ್ದ ಇದು ಅಥವಾ ನಿಮ್ಮ ಹತ್ರನೇ ಇತ್ತಾ?
ನಾವು ತಂದದ್ದು ಸರ್, ಇದು ಆರೂವರೆ ತಿಂಗಳಾಗೈತೆ ತಂದು.
ಆರೂವರೆ ತಿಂಗಳಾಯ್ತು ತಂದು.
ಹ್ಞೂ ತಮಿಳ್ನಾಡಿಂದ ತಗೊಬಂದೆ.
ಯಾವ ಕಡೆಯಿಂದ ತಂದದ್ದು? ತಮಿಳ್ನಾಡಿಂದ.
ಹ್ಞೂ
ಅಂದರೆ ಏನು ಬೆಲೆಗೆ ತಂದ್ರಿ ಇವಾಗ?
ಸರ್, ಆಗ ಒಂದು ಲಕ್ಷಕ್ಕೆ ತಗೊಂಡಿದ್ದೆ.
ಒಂದು ಲಕ್ಷಕ್ಕೆ.
ಹ್ಞೂ
ಈಗ ವ್ಯಾಪಾರ ಏನಾರು ಹೇಳ್ತಿದ್ರಾ?
ಕೊಡಲ್ಲ ಸರ್, ಅದು ಕೊಡಲ್ಲ.
ಏನು ಕೊಡಲ್ಲ. ಅಂದರೆ ಎಷ್ಟು ಹಸು ಕ್ರಾಸಿಂಗ್ ಮಾಡಿಸಿದ್ದೀರಾ ಈಗ ಬಂದಮೇಲೆ?
ಈಗ ಒಂದು ಮುನ್ನೂರು ದನಕ್ಕೆ ಬಿಟ್ಟಿದ್ದೀನಿ.
ಮುನ್ನೂರು ಬಿಟ್ಟಿದ್ದೀರಾ.
ಹ್ಞೂ
ಏನು ಚಾರ್ಜ್ ಮಾಡ್ತೀರಾ?
ಐನೂರು ರೂಪಾಯಿ ಮಾಡ್ತೀವಿ ಸರ್.
ಐನೂರು ರೂಪಾಯಿ.
ಹ್ಞೂ
ಡೈಲಿ ಎಷ್ಟು
ಅಂದರೆ ಡೈಲಿ ಎಷ್ಟು ಹಸು ಬರ್ತವೆ ನಿಮಗೆ?
ದಿನ ಮೂರು ನಾಲ್ಕು ಹಸು ಬಂದೇ ಬರ್ತದೆ.
ಮೂರು ನಾಲ್ಕು ಇದ್ದೇ ಇರುತ್ತೆ.
ಹ್ಞೂ
ಅಂದರೆ ಈ ಓರಿ ತರೋಕ್ಕೆ ನೀವು ಅಂದರೆ ಏನೇನು ಜಾತಿ ಕುಲ ಎಲ್ಲ ನೋಡಿದ್ರಿ?
ಸರ್, ಇದು ಪ್ಯೂರ್ ಹಳ್ಳಿಕಾರು ಸರ್, ಇದು ಪ್ಯೂರ್ ಹಳ್ಳಿಕಾರು.
ಹ್ಞೂ
ಸಣ್ಣ ಬುಡ್ಡೆ ಇರಬೇಕು, ಎರಡೇ ನಾಮ ಇರಬೇಕು, ಕೊಂಬು ಸಣ್ಣ ಕೊಂಬು ಇರಬೇಕು, ಕಿವಿ ಸಣ್ಣ ಕಿವಿ ಇರಬೇಕು.
ಹ್ಞೂ
ನೋಡಿ ಇಲ್ಲಿ ಈ ಜಾಗ ಐತಲ್ಲ, ಇದು ಮೇನ್ ಗಂಧೊಟ್ಟಿರುತ್ತಿಲ್ಲ.
ಇದು ಮೇಯ್ನ್, ಗಂಧೋಳು ಇರಬಾರ್ದು.
ಹಾಂ ಹಾಂ ನೋಡಿ ಯಾವ ಥರ ಐತೆ.
ಹ್ಞೂ
ಬಾಲ ಸಣ್ಣದಾಗಿರ್ಬೇಕು ಸರ್ ಇದು.
ಬಂದೆ ಬಂದೆ ರೀ.
ಮಂಡಿ ಕೇಳಕ್ಕೆ ಹೋಗ್ಬಾರ್ದು.
ನೋಡಿ, ಸಣ್ಣ ಬಾಲ, ಮಂಡಿ ನಾಲ್ಕು ಬಾಲ ಇರಬೇಕು, ಮೇಲ್ಗಡೆ ಇರಬೇಕು.
ಅಂದರೆ ಗಿಣ್ಣಿಂದ ಮೇಲೆ ಇರಬೇಕದು,
ಅದೇ ಮೇನ್ ಹಳ್ಳಿಕಾರ್ಗೆ ಸಣ್ಣ ಬಾಲನೇ ಮೇನು.
ಸಣ್ಣ ಬಾಲ.
ಹ್ಞೂ ಜಾತಿ ಕುಲ ಎಲ್ಲ ಚೆನ್ನಾಗೈತೆ ನೋಡಿ, ಒಳ್ಳೆ ಕರು ಬೀಳುತ್ತೆ ಅಂದ್ಬಿಟ್ಟು ನಾವು ಸೆಲೆಕ್ಷನ್ ಮಾಡಿ ತಂದಿದ್ದೀವಿ.
ಅಂದರೆ ಇದು ಕುಟ್ರ ಕರು ಯಾವ್ದಾದ್ರು ನೋಡಿದ್ದೀರಾ ನೀವು?
ಈಗ ಇನ್ನೂ ಇಲ್ಲ ಸರ್, ನಮ್ಮ ತಂದೆ ಆರೂವರೆ ತಿಂಗಳು, ಇನ್ನೊಂದು ಹಾಂ ಅಲ್ಲೇ ಚೆನ್ನಾಗಿ ಕರ ಬಿದ್ದಿದೆ, ಚೆನ್ನಾಗಿದೆ.
ಅಲ್ಲ, ಅಲ್ಲಿ ನೀವು ತರೋಕ್ಕೂ ಮೊದಲು ಚೆನ್ನಾಗಿ ಬಿದ್ದಿದ್ದಾವೆ ಕರುಗಳು. ಅಂದರೆ ಇಲ್ಲಿ ಇನ್ನೂ ಒಂದು ಮೂರು ನಾಲ್ಕು ತಿಂಗಳು ಬೇಕು.
ಇನ್ನೂ ಒಂದು ಹಾಂ ಬೇಕು.
ಅಂದರೆ ಡೈಲಿ ಅಂದರೆ ಯಾವ ಟೈಮಿಗೆ ನೀವು ಕ್ರಾಸಿಂಗ್ ಬಿಡ್ತೀರಾ?
ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಹತ್ತುವರೆ ಗಂಟೆ ಕ್ರಾಸಿಂಗ್ ಮಾಡಿ ಬಿಡ್ತೀವಿ.
ಹತ್ತುವರೆ ತನಕ. ಅಂದರೆ ಆ ಟೈಮಲ್ಲಿ ಯಾರು ಬಂದರೂ ಬಿಡ್ತೀರಾ?
ಹ್ಞೂ ಕ್ರಾಸಿಂಗ್ ಮಾಡಿಕೊಡ್ತೀವಿ.
ಅಂದರೆ ಈಗ ರಿಪೀಟ್ ಆಯಿತು ಆ ಥರ ಅಂದಾಗ ಏನು ಮಾಡ್ತೀರಾ?
ಆ ಥರ ಬಂದರೂ ನಾವು ಬಿಟ್ಕೊಡ್ತೀವಿ, ಬಿಟ್ಕೊಡ್ತೀವಿ.
ಅಂದರೆ ಪುನಃ ಬಿಟ್ಕೊಡ್ತೀರಾ? ಅದೇ ಒಂದು ಸಲ ಪ್ರೆಗ್ನೆಂಟ್ ಆಗೋವರೆಗೂ ಅದು ನಿಮ್ಮದೇನೆ.
ಹಾಂ ಬು ಹಾಂ ನಮ್ಮದೇ ಬಿಟ್ಕೊಡ್ತೀವಿ.
ನಿಮ್ಮ ನಂಬರ್ ಹೇಳಿ.
Double nine zero two zero six two zero five eight.
Double nine zero two zero six two zero five eight. ಆಮೇಲೆ ಇದಕ್ಕೆ ಹುಲ್ಲೆಲ್ಲ ಯಾವ್ದು ಹಾಕ್ತೀರಾ?
ನೆಲ್ಲುಲ್ಲ ಹಾಕೋದು ನಾವು, ಒಣಮೇವು, ಹಸಿ ಮೇವು ಹಾಕಲ್ಲ.
ಒಣಮೇವು. ಹಸಿ ಮೇವು ಏನು ಹಾಕಲ್ವಾ?
ಮಾಮೂಲಿ ತಿಂಡಿ ಕೊಡ್ತೀವಿ.
ಅಂದರೆ ಏನು ತಿಂಡಿ ಕೊಡ್ತೀರಾ?
ತಿಂಡಿ ಹುಳ್ಳಿ ನುಚ್ಚು, ಹಾಲು, ಮೊಟ್ಟೆ.
ಮೊಟ್ಟೆ.
ಹ್ಞೂ
ಅಂದರೆ ಹಾಲು ಮೊಟ್ಟೆ ಎಲ್ಲ ಎಷ್ಟು ಸಲ ಕೊಡ್ತೀರಾ ಅಂದರೆ ದಿನಕ್ಕೆ?
ಬೆಳಗ್ಗೆ ಸಾಯಂಕಾಲ ಹಾಲು, ಮೊಟ್ಟೆ ಒಂದೇ ಟೈಮು.
ಹ್ಞೂ ಮೊಟ್ಟೆ ಒಂದೇ ಟೈಮ್. ಅಂದರೆ ತಿಂಡಿ ಎಲ್ಲ ಏನೇನು ಕೊಡ್ತೀರಾ?
ತಿಂಡಿ ರವೆ ಬೂಸ, ಹುಳ್ಳಿ ನುಚ್ಚು, ಎಲೆ ಬೂಸ ಮೂರು ಹಾಕಿ ಕೊಡ್ತೀವಿ.
ತೆಂಗಿನಕಾಯಿ ಬೆಲ್ಲ.
ಆಮೇಲೆ ಒಬ್ಬರೆಲ್ಲ ತೆಂಗಿನ ಕೊಬ್ಬರಿ ಬೆಲ್ಲ ಎಲ್ಲ ಕೊಡ್ತಾರೆ, ನೀವೇನಾದ್ರು ಕೊಡ್ತೀರಾ ಅದು?
ಅಂದರೆ ತಿನ್ನಲ್ಲ ಇದು, ಮೇನ್ ಕೊಬ್ಬರಿ ಬೆಲ್ಲನೇ ಇದಕ್ಕೆ, ಆದರೆ ತಿನ್ನಲ್ಲ, ನಾನು ಕೊಡ್ತಾಯಿಲ್ಲ ಇದು.
ಅಂದರೆ ಮೇಯ್ನ್ ಕೊಬ್ಬರಿ ಬೆಲ್ಲ ಕೊಡಬೇಕು ಓರಿಗೆ.
ಕೊಬ್ಬರಿ ಬೆಲ್ಲ ಕೊಡಬೇಕು ಬೀಜದವ್ರಿಗೆ.
ಅಂದರೆ ನಿಮ್ಮ ಹತ್ರ ಮೊದಲು ಯಾವ ಹೋರಿ ಇತ್ತು?
ನಮ್ಮ ಹತ್ರ ಸಲಗ ಹೋರಿ ಇತ್ತು.
ಸಲಗಾ ಹೋರಿ ಅಂತ.
ಹ್ಞೂ, ಅದು ಹೆಸರು ಮಾಡಿದ್ದು ಹೋರಿನೇ, ಒಳ್ಳೆ ಕರು ಬಿದ್ದಿದೆ ಅದಕ್ಕೂ. ಅದು ಅಕಾರಣ ಮರಣ ಹೊಂದ್ಬಿಡ್ತು, ನಾವು ಏನು ಮಾಡೋಕ್ಕಾಗಲ್ಲ. ಆದರೂ ಹೆಸರು ಚೆನ್ನಾಗಿ ಮಾಡಿತ್ತು, ಒಳ್ಳೆ ಕರನೂ ಬಿದ್ದಿತ್ತು.
ಅಂದರೆ ಅದು ತುಂಬ ಹೆಸರು ಮಾಡಿತ್ತು ಸಲಗ.
ನಮ್ಮ ಅಕ್ಕಪಕ್ಕ ಸುತ್ತಮುತ್ತ ಹಳ್ಳಿಯಲ್ಲಿ ಒಳ್ಳೆ ಕರ ರಿಜೆಕ್ಟ್ ಬಂದಿತ್ತು ಅದಕ್ಕೆ. ಈಗಲೂ ಅದ್ರ ಕರ ಬೀಳ್ತಾನೆ ಇನ್ನೂ ಚೆನ್ನಾಗೈತೆ.
ಅಂದರೆ ಇನ್ನೂ ಪ್ರೆಗ್ನೆಂಟ್ ಆಗಿದ್ದಾವೆಲ್ಲ, ಹುಡ್ತಿದ್ದಾವೆ ಈ ಕರುಗಳು.
ಹ್ಞೂ, ಎಲ್ಲ ಎಲ್ಲ ಕರು ಬೀಳ್ತಾಯಿದೆ.
ಅದರಲ್ಲಿ
ಅಂದರೆ ಅದರಲ್ಲಿ ಹುಟ್ಟಿದ ಕರು ಯಾವ್ದಾದ್ರು ನೀವು ಬಿತ್ತನೆ ಮಾಡ್ಕೊಂಡಿದ್ದೀರಾ?
ಬಿತ್ತನೆಗೆ ಯಾವ ಸಿಕ್ಕಿಲ್ಲ ಸರ್, ಹುಡ್ತಾವೆ ನಾವು.
ಯಾವುದು ಸಿಕ್ಕಿಲ್ಲ.
ಅಂದರೆ ಬೇರೆ ಕೂಟಕ್ಕಾಗುವಂಥ ಕಡ್ಸ್ಗಳು ಕರುಗಳು ತಂದು ಮಾರ್ತಾಯಿದ್ದೀನಿ, ಅದು ಕೂಟ ಮಾರ್ತಾಯಿದ್ದೀನಿ.
ಮಾಡ್ತಿದ್ದೀರಿ. ಅಂದರೆ ಬಿತ್ತನೆಗಾಗುವಂಥ ಕರು ಯಾವುದೂ ಸಿಗ್ತಾಯಿಲ್ಲ ನಿಮಗೆ.
ಯಾವ ಅಂತ ಇನ್ನೂ ಸಿಗ್ತಾಯಿಲ್ಲ ನಮಗೆ. ಎಲ್ಲ ಹಾಲು ಕುಡಿತಾವೆ, ಕೊಡ್ತೀವಿ ಕೊಡ್ತೀವಿ ಅಂತವ್ರೆ. ನೋಡುವ, ಒಂದೆರಡು ನೋಡ್ಕೊಂಡಿದ್ದೀನಿ, ತಗೋಬೇಕು ಅಂತ ಮಾಡಬೇಕು ಅಂತ ನನ್ನ ಆಸೆ.
ಅಂದರೆ ಅದರದ್ದೇ ಬ್ರೀಡ್ನ ಕಂಟಿನ್ಯೂ ಮಾಡಬೇಕು ಅಂತ. ಅಂದರೆ ಈ ಹೋರಿ ಈಗ ಕ್ರಾಸಿಂಗ್ ಎಲ್ಲ ಬಿಡ್ತೀರಲ್ಲ, ಹೇಗಿದೆ ಅದರ ರೆಸ್ಪಾನ್ಸ್ ಎಲ್ಲ ಇದ್ರದ್ದು?
ಇದು ಸಾಕುವಾಗ ಚೆನ್ನಾಗೈತೆ, ನಮಗೂ ಏನು ತೊಂದರೆ ಮಾಡಲ್ಲ. ಕ್ರಾಸಿಂಗ್ ಜಾಗದಲ್ಲಿ ಚೆನ್ನಾಗೈತೆ ಚೆನ್ನಾಗೈತೆ.
ಚೆನ್ನಾಗೈತೆ ಎಲ್ಲ. ಅಂದರೆ ಈಗ ಇದು ಕ್ರಾಸಿಂಗ್ ಮಾಡಿಸ್ತಾರಲ್ಲ, ಅಂದರೆ ಒಂದೇ ಸಲ ಪ್ರೆಗ್ನೆಂಟ್ ಆಗ್ತಿದ್ದಾವೆಲ್ಲ ಫಲ?
ಹ್ಞೂ, ಒಂದೇ ಟ್ರಿಪ್ಪು. ಏನೋ ಹಸಿನ ಮಿಸ್ಟೇಕು ಏನಾರ ಗರ್ಭದಲ್ಲಿ ಇದ್ದಿದ್ರೆ ರಿಪೀಟ್ ಆಯ್ತವೆ. ಆದರೆ ಒಂದೇ ಟ್ರಿಪ್ಗೆ ಏನು ಕಂಪ್ಲೇಂಟ್ ಇಲ್ಲ ನಮ್ಮದು ಹೆಚ್ಚಿಗೆ.
ಅಂದರೆ ಒಂದೇ ಸಲ ಎಲ್ಲ ಆಯ್ತಿದೆ.
ಹ್ಞೂ, ಒಂದೇ ಸಲ.
ಅಂದರೆ ಈಗ ಸದ್ಯಕ್ಕೆ ಏನಿದು ಕೊಡೋ ಹೋರಿ ಪ್ಲ್ಯಾನಿಂಗ್ ಇಲ್ಲ.
ಹ್ಞೂ, ಕೊಡಲ್ಲ ಸರ್. ಹಾಂ ಹಾಂ ಕೊಡಲ್ಲ.
ಸರ್, ಇನ್ನೊಂದು ಸಲ ನಿಮ್ಮದು ಅಡ್ರೆಸ್ ಹೇಳ್ಬಿಡಿ. ಅಂದರೆ ಯಾರು ಹಸು ಹಾಕ ಬಂದರೆ ಯಾವ ಥರ ಬರಬೇಕು, ಅಂದರೆ ಯಾವ ರೂಟಲ್ಲಿ ಬರಬೇಕು ಅಂತ.
ಅದು ಎಲ್ಲಿಂದ ಎಲ್ಲಿಗೆ ಬರ್ಬೇಕಾದ್ರೆ
ನಮಗೆ ಡಿ ಡಿ ಅಳಸಳ್ಳಿ ಅಂತ, ಮಳವಳ್ಳಿ, ಕೆ ಎಮ್ ದೊಡ್ಡಿ, ಮಂಡ್ಯ ಈ ಕಡೆ ಎಲ್ಲ ಬನ್ನೂರು ಜಾಸ್ತಿ ನಮ್ಗೆ. ಯಲಗೂರು ಈ ಸುತ್ತ ಕಮ್ಮಿ, ನಮಗೆಲ್ಲ ಈ ಸುತ್ತವೇ ಜಾಸ್ತಿ ಬರೋವು.
ಅಂದರೆ ಅಡ್ರೆಸ್ ಅಂದರೆ ಯಾವ ರೂಟಿಂದ ಬರಬೇಕು ನಿಮ್ಮ ಊರಿಗೆ ಬರೋಕ್ಕೆ ಅಂತ.
ಮಳವಳ್ಳಿ ಬಂದು ಮಳವಳ್ಳಿಯಿಂದ
ಮಳವಳ್ಳಿಗೆ ಬಂದು ಆಡ್ಲಿ ಸರ್ಕಲ್ ಸಿಗುತ್ತೆ, ಅದರಿಂದ ಬಂದು ಮೂರು ಕಿಲೋಮೀಟ್ರ್ ಡಿ ಅಳಸಳ್ಳಿ.
ಕನಕಪುರ ಕನಕಪುರ ಸಾತೂರು ರೋಡು.
ಡಿ ಎಲ್ಸಲ್ಲಿ
ಒಳಕ್ಕೆ ರೈಟಿಗೆ ತಿರುಗಿದ್ರೆ ಒಂದು ಕಿಲೋಮೀಟ್ರ್ ಡಿ ಅಳಸಳ್ಳಿ ಅದು ನಮ್ಮೂರು.
ಡಿ ಎಲ್ಸಲ್ಲಿ ಅಂತ.
ಹ್ಞೂ, ಯಾರು ಹೇಳ್ತಾರೆ, ಇನ್ನು ಇಲ್ಲಿ ಅಕ್ಕಪಕ್ಕ ಊರು ಎಲ್ಲೂ ಇಲ್ಲ.
ಅಂದರೆ ಇಲ್ಲಿ ಬಂದು ಕೇಳಿದ್ರೆ ಯಾರ್ಯಾರು ಹೇಳ್ತಾರೆ. ಅಂದರೆ ನಿಮ್ಮದೇ ಇರೋದು ಊರು.
ಹ್ಞೂ, ನಮ್ಮದೇ.
ಸರಿ ಸರ್, thank you.
ನಮಸ್ತೆ.